ಮಲಾರ ಕಾಲೋನಿ ಗ್ರಾಮದ ಅಂಗನವಾಡಿ ಮಕ್ಕಳಿಗೆ ಸಮವಸ್ತ್ರಗಳನ್ನು ಕೊಡುಗೆ ನೀಡುವ ಮೂಲಕ ಪುರಸಭೆ ಸದಸ್ಯ ಐಡಿಯಾ ವೆಂಕಟೇಶ್ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದರು. ಪ್ರತಿ ವರ್ಷ ಸಮಾಜ ಸೇವೆ ಮೂಲಕ ಹುಟ್ಟುಹಬ್ಬ ಆಚರಿಸಿಕೊಳ್ಳುವ ಐಡಿಯಾ ವೆಂಕಟೇಶ್ ಈ ಬಾರಿ ಅಂಗನವಾಡಿ ಮಕ್ಕಳೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ ಎಂದ ಸ್ನೇಹಿತರು, ಹಿತೈಷಿಗಳು ಶುಭ ಕೋರಿದರು. ಪುರಸಭೆ ಸದಸ್ಯ ಮಿಲ್ ನಾಗರಾಜು ಮಾತನಾಡಿ, ಯಾವ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯನ್ನು ಬೆಳೆಸುತ್ತಾನೋ ಅವನು ತನಗರಿವಿಲ್ಲದೆ ಬಹು ಎತ್ತರಕ್ಕೆ ಬೆಳೆಯುತ್ತಾನೆ ಎಂಬ ಭಗವಾನ್ ಬುದ್ಧರು ಹೇಳಿದಂತೆ ತನ್ನೊಟ್ಟಿಗೆ ಇತರರನ್ನು ಬೆಳೆಸುತ್ತಿರುವ ಐಡಿಯಾ ವೆಂಕಟೇಶ್ ಕಾರ್ಯ ಶ್ಲಾಘನೀಯ ಎಂದರು.
ಐಡಿಯಾ ವೆಂಕಟೇಶ್ ಅನ್ನೋರು ಅವರು ತುಂಬಾ ಒಳ್ಳೆತನ ಅಂದ್ರೆ ಒಳ್ಳೆತನ ಅಂತಂತಂದ್ರೆ ಇನ್ನೊಬ್ರಿಗೋಸ್ಕರ ಸಹಾಯ ಮಾಡ್ಬೇಕು ಅನ್ನೋ ಭಾವನೆ ಏನಕ್ಕೆ ಬಂತು ಅಂತಂದ್ರೆ, ಅವ್ರು ಹೇಳೋದಂತಂದ್ರೆ, ಕಳೆದ ನಾಲ್ಕು ವರ್ಷದಿಂದ ಕೊರೋನಾ ಬಂದಿತ್ತು. ಆ ಸಂದರ್ಭದಲ್ಲಿ ಅವ್ರ ತಾಯಿ, ತಂದೆ ಮತ್ತೆ ಅವ್ರಿಗೆ ಎಲ್ರಿಗೂ ಕೊರೋನಾ ಅಟ್ಯಾಕ್ ಆಗಿತ್ತು.
ಮಮ್ಮ.
ಆ ಸಂದರ್ಭದಲ್ಲಿ ಅವ್ರ ತಾಯಿನ ಕಳ್ಕೊಂಡ್ರು ಕೊರೋನಾದಲ್ಲಿ. ಅವ್ರ ತಂದೆಗೆ ಸ್ಟ್ರೋಕ್ ಆಗಿತ್ತು, ಸ್ಟ್ರೋಕ್ ಆಯ್ತು. ಇವರು ಕೊರೋನಾದಿಂದ ಬದುಕು ಬಂದಾಗ ಜೀವನದಲ್ಲಿ ಇರೋ ಗಂಟ ಯಾವತ್ತಾಯ್ತು ಅಂತ ಗೊತ್ತಿಲ್ಲ.
ನಂತರ ಐಡಿಯಾ ವೆಂಕಟೇಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯ ನಂಜಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಎಂಬಿ ಕುಮಾರಸ್ವಾಮಿ, ಭೀಮನಹಳ್ಳಿ ಸೋಮೇಶ್, ಬಸವರಾಜು, ಮಲಾರ ರವೀಂದ್ರ, ಅಂಗನವಾಡಿ ಶಿಕ್ಷಕಿ ಜಯಲಕ್ಷ್ಮಿ, ಸಹಾಯಕಿ ಪ್ರೇಮ ಹಾಗೂ ಮಕ್ಕಳು ಉಪಸ್ಥಿತರಿದ್ದರು.
ಯಾರಿಗಾದ್ರೂ ಸಹಾಯ ಆಗ್ಬೋದು ಅಥವಾ ಒಂದು ಪ್ರೀತಿಯ ಉಡುಗೊರೆ ಆಗ್ಬೋದು.
ಮಧ್ಯೆ ಮಧ್ಯೆ.
ಈ ರೀತಿ ಒಂದು ನಾಲ್ಕು ವರ್ಷದಿಂದ ಮಾಡ್ಕೊಂಡ್ ಬರ್ತಿದ್ದೀನಿ. ಈ ಸಲ ಸ್ನೇಹಿತರು ನಮ್ಮ ಆ, ರವೀಂದ್ರ ಅವರು, ನಮ್ಮ ಊರಲ್ಲಿ ಅಂಗನವಾಡಿ ಇದೆ, ಮಕ್ಕಳು ತುಂಬಾ ಕ್ಯೂಟ್ ಆಗಿ ಫಾಸ್ಟ್ ಆಗಿದ್ದಾರೆ, ಮಕ್ಕಳಿಗೆ ಏನಾದ್ರು ತಮ್ಮ ಕಡೆಯಿಂದ ಸಹಾಯ ಮಾಡ್ಬೋದಾ ಅಂತ ಕೇಳಿದ್ರು. ಆಯ್ತು, ಗೌರಿ ಹಬ್ಬ ಬರ್ತಿದೆ, ಅದ್ರ ಪ್ರಯುಕ್ತ ಮಕ್ಳಿಗೆ ಬಟ್ಟೆ ಕೊಡಿಸ್ತೀನಿ, ನನಗೂ ಒಂದು ನೀವು ಹೇಳಿದ್ದು ಖುಷಿ ಆಯ್ತು ಅಂತೇಳಿ ಇವತ್ತು ಮಲಾರಕ್ಕೆ ಬಂದು ತಮ್ಮೆಲ್ಲರ ಸಹಕಾರದಿಂದ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಎಚ್ ಎಂ ಅವರು ಮತ್ತೆ ಸ್ನೇಹಿತರುಗಳು, ಅದರಲ್ಲೂ ನಮಗೆ ನಂಜಪ್ಪ ಅವರು, ನಮ್ಮ ನಾಗರಾಜ್ ಅವರು ನಮ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ದು ಯಾವುದೇ ಕಾರ್ಯಕ್ರಮಗಳಾಗಲಿ ಮತ್ತೆ ಅವ್ರ ಕಾರ್ಯಕ್ರಮಗಳಾಗಲಿ ಒಂದು ಕುಟುಂಬದ ರೀತಿ ನಾವು ನೆರವೇರಿಸ್ಕೊಂತ ಬರ್ತಿದ್ವಿ. ಇವತ್ತು ಮಕ್ಕಳ ಜೊತೆ ನನ್ನ ಬರ್ತಡೇನ ಹಂಚ್ಕೊಂಡಿದ್ದು ಮತ್ತೆ ಖುಷಿ ಪಟ್ಟಿದ್ದಕ್ಕೆ ನಾನು ನಿಜವಾಗ್ಲೂ ಆ, ಏನೋ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಜೀವನವನ್ನ ಕಳೆದಷ್ಟೇ ಖುಷಿ ಆಯ್ತು.
ಭೀಮಾ
ವಾ, ನಮ್ಮನೇಲಿ ನಮ್ ನಮ್ ತಮ್ಮನ ಮಗಳು ಸಾನ್ವಿ ಅವಳೆ, ಸೇಮ್ ನಿನ್ನಂಗೆ.
ಮಾತಾಡು
ಬ್ರಿಲಿಯಂಟ್, ತುಂಬಾ ಫಾಸ್ಟ್ ಫಾರ್ವರ್ಡ್.
ಚೆನ್ನಾಗಿ ಓದ್ಬೇಕು ಆಯ್ತಾ? ನಾನ್ ಕೇಳಕ್ ಮುಂಚೆ ಹೇಳ್ಬಿಟ್ಟಿದ್ಯಾ?
ಸ್ವಾಮಿ.
ಅಳ್ತೀಯ ನೀನು? ಅಳ್ಬಾರ್ದು.
ಅಂಬೇಡ್ಕರ್.
ಬೆಳಿ ಹೋಗು ಮಗ. ಇಸ್ಕೊಂಡ್ ಮಗು. ಏನಪ್ಪ ಅದು? Very good.
ಇವ್ನ್ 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 ಇವ್ನ್.
ನಾನು ಬೇಡ ಅವ್ನಿಗೆ.